ಕೆ ಶರಣ್ ವೇದಿಕೆ ಹತ್ರ ಬರ್ತಾ ಇದ್ದಾರೆ. ಅವರಿಗೆ ಜೋರಾದ ಚಪ್ಪಾಳೆಯೊಂದಿಗೆ ಈ ಒಂದು ವೇದಿಕೆಗೆ ಆಹ್ವಾನಿಸ್ತಾ ಇದ್ದೇವೆ.
ಸಮಾಜವಾದಿ, ಜಾತ್ಯತೀತ, ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲ ಪ್ರಜೆಗಳನ್ನು ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು, ಸಮಾನತೆಯನ್ನು, ವ್ಯಕ್ತಿ ಗೌರವ, ದೇಶದ ಏಕತೆ ಮತ್ತು.
ಸಂವಿಧಾನ ದಿನಾಚರಣೆಯ ಈ ಒಂದು ವೇದಿಕೆಯಲ್ಲಿ ಕರ್ನಾಟಕ ರಾಜ್ಯದ ಗೃಹ ಮಂಡಳಿ ಅಧ್ಯಕ್ಷರು, ತಾಲೂಕಿನ ಶಿಕ್ಷಣ ಪ್ರಿಯರು, ತಾಲೂಕಿನ ನೆಚ್ಚಿನ ಶಾಸಕರಾದ ಸನ್ಮಾನ್ಯ ಶಿವಲಿಂಗೇಗೌಡರೇ ಹಾಗೂ ತಾಲೂಕು ದಂಡಾಧಿಕಾರಿಗಳು ಆದ ಸಂತೋಷ್ ಕುಮಾರ್ ಸರ್ ಅವರೇ ಹಾಗೂ ಬಿ ಒ ಸರ್ ಮೋಹನ್ ಸರ್ ಅವರೇ, ಗಂಗಣ್ಣ ಅವರೇ, ಯುವ ಸಾಹೇಬ್ರೆ ಹಾಗೂ ವಸಂತ್ ಸರ್ ಅವರೇ, ಮಂಜುನಾಥ್ ಸರ್ ಅವರೇ ಹಾಗೂ ಜಯಣ್ಣವರೇ, ವೇದಿಕೆ ಮೇಲಿರುವ ಎಲ್ಲ ಗಣ್ಯರೇ ಹಾಗೂ ವೇದಿಕೆ ಪಕ್ಕದಲ್ಲಿರುವ ಸರ್ಕಾರದ ಎಲ್ಲ ನಾಮನಿರ್ದೇಶಕರೇ ಹಾಗೂ ವೇದಿಕೆ ಮುಂಭಾಗದಲ್ಲಿರುವ ಎಲ್ಲ ಪುಟ ಎಲ್ಲ ಮಕ್ಕಳೇ, ಕಾಲೇಜು ವಿದ್ಯಾರ್ಥಿಗಳೇ ಹಾಗೂ ಪತ್ರಿಕಾ ಮಾಧ್ಯಮದವರೇ, ಒಂದು ನವೆಂಬರ್ ಇಪ್ಪತ್ತೈದರ ಇಪ್ಪತ್ತಾರನೇ ತಾರೀಕು ಇವತ್ತು ಈ ವಿಶ್ವ ಕಂಡಂತ ಭಾರತದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಬರೇ ಮೂವತ್ತೈದು ತಿಂಗಳು ಹನ್ನೊಂದು ದಿನ ರಚನೆ ಮಾಡಿದಂಥ ಸಂವಿಧಾನವನ್ನ ಇದುವರೆಗೂ ತಹಶೀಲ್ದಾರ್ ಹೇಳಿದ್ರು ಮೂರು ಗಂಟೆಲಿ ಏನೇನು ಬರೀತೀರ ಅಂತ. ಇಡೀ ವಿಶ್ವಕ್ಕೆ, ಇಡೀ ಭಾರತ ದೇಶಕ್ಕೆ ಮೂವತ್ತೈದು ತಿಂಗಳು ಹನ್ನೊಂದು ದಿನ ರಚನೆ ಮಾಡಿದಂಥ ಈ ಒಂದು ಸಂವಿಧಾನವನ್ನ ಬರೆದು ಈ ಒಂದು ಸರ್ಕಾರ, ಈ ಒಂದು ಕಾರ್ಯಾಂಗ, ಶಾಸಕಾಂಗ, ನ್ಯಾಯಾಂಗ ಹೆಂಗೆ ಇರಬೇಕು. ಏಕೆಂದ್ರೆ ಹಿಂದೆಲ್ಲವ ಸಂವಿಧಾನ ಬರೋಕ್ಕಿಂತ ಹಿಂದೆ ಬಸ ಹನ್ನೆರಡನೇ ಶತಮಾನದ ಬಸವಣ್ಣನವರು, ಹದಿನಾರನೇ ಶತಮಾನದ ಕನಕದಾಸರು ಇದರಿಂದ ಖಡ್ಗ ಹಿಡಿದು ಹೋರಾಟ ಮಾಡೋರು. ಈಗ ಅಂಬೇಡ್ಕರ್ ಅವರು ಬಂದಾಗ ಸಮಾನತೆಯನ್ನ ಕಾಪಾಡಬೇಕು ಅಂತ ಹೇಳಿ ಇವತ್ತು ಈ ರಾಷ್ಟ್ರದ ಪ್ರಧಾನಿಗೂ ಮತದ ಒಂದೇ ಹಕ್ಕು, ಈ ಕೆಳಗಡೆ ವರ್ಗದವ್ರಿಗೂ ಒಂದೇ ಹಕ್ಕು ಅನ್ನೋದನ್ನ ಈ ಜನಕ್ಕೆ ತಿಳಿಸಿದಂತ ಯಾರು ಒಬ್ರು ಇದ್ದಾರೆ ಅಂದ್ರೆ ಅದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಾಹೇಬ್ ಅಂತ ಹೇಳಕ್ ಇಷ್ಟಪಡ್ತಾ, ಇವತ್ತು ಅವರು ಈ ಎಲ್ಲ ನಮ್ಮ ಸಂವಿಧಾನದಲ್ಲಿ ಇವತ್ತು ಏನಾದ್ರು ಸಂವಿಧಾನನ ಬರ್ದಿಲ್ಲ ಅಂದ್ರೆ ನಾವು ನೀವೆಲ್ಲ ಇಲ್ಲಿ ಕೂರೋದು ಇವತ್ತು ಕಷ್ಟ ಇತ್ತು ಮಕ್ಕಳ. ಯಾಕೆಂದ್ರೆ.
ಇಲ್ಲ ಅಂತಿದ್ದೀರಾ? ಸಂವಿಧಾನ ಅಂತ ಅಂದ್ರೆ ಒಬ್ಬೊಬ್ರು ಒಂದೊಂದು ಡೆಫಿನೇಷನ್ಸ್ಗಳನ್ನ ಹೇಳ್ತೀರಾ. ಆದ್ರೆ ಸಿಂಪಲ್ ಆಗಿ ರಾಜ್ಯವನ್ನು ಆಳುವಂತಹ ಕಾನೂನೇ ಸಂವಿಧಾನ. ಆ ಕಾನೂನುಗಳ ಒಂದು ಸಮ್ಮಿಲನ, ಒಂದು ಕಾನೂನುಗಳ ಕಟ್ಟಳೆಯನ್ನೇ, ಆ ಪುಸ್ತಕವನ್ನೇ ನಾವು ಸಂವಿಧಾನ ಅಂತ ಹೇಳಿ ಕರಿತೀವಿ ನಾವು, ಅಲ್ವಾ? ಕಾನ್ಸ್ಟಿಟ್ಯೂಷನ್. ಸೊ ಅದು ಎಲ್ಲ ಕಾನೂನುಗಳನ್ನು ಕೂಡ ಒಳಗೊಂಡಿದೆ. ಕಾನೂನು ಯಾಕೆ ಬೇಕು ಮಕ್ಕಳೇ? ಕಾನೂನು ಯಾಕೆ ಬೇಕು ಅಂತ ಅಂದ್ರೆ, ಈಗ ನೋಡಿ, ಶಕ್ತಿ ಇರೋರು ಚೇರ್ ಮೇಲೆ ಕೂತಿದ್ದೀರಿ, ಶಕ್ತಿ ಇಲ್ಲದೆ ಇರೋರು ಕೆಳಗಡೆ ಕೂತಿದ್ದೀರಿ, ಹೌದಾ? ಇಲ್ಲ, ನಮಗೂ ಶಕ್ತಿ ಇದೆ, ಆದ್ರೆ ನಾವು ಅದನ್ನ ಅನುಸರಿಸ್ಕೊಂಡು ಕೂತಿದ್ದೀವಿ. ಯಾಕೆಂದ್ರೆ ನಮ್ಮಿಬ್ರು ನಡುವೆ ಆಗಿರ್ತಕ್ಕಂಥ ಒಪ್ಪಂದಗಳು, ಅಂದ್ರೆ ಮನುಷ್ಯ ಮನುಷ್ಯ ನಡುವೆ ಆಗಿರ್ತಕ್ಕಂಥ ಒಪ್ಪಂದಗಳು, ನನ್ನ ತಂಟೆಗೆ ನೀನ್ ಬರ್ಬೇಡ, ನಿನ್ ತಂಟೆಗೆ ನಾನ್ ಬರಲ್ಲ ಅಂತ. ಯಾಕಂದ್ರೆ ಚೇರ್ ಮೇಲೆ ಇರೋರ್ದನ್ನ ಕೆಳಗಡೆ ಇರೋರು ಎಳೆದ್ ಕೂರ್ಸಿದ್ರೆ ಸೊ ಹಿಂಗೆ ಇಡೀ ದಿನ ಗಲಾಟೆ ನಡೀತಾನೆ ಇರ್ತದೆ. ಸೊ ಅದಕ್ಕೆ ನನ್ನ ತಂಟೆಗೆ ನೀನ್ ಬರ್ಬೇಡ, ನಿನ್ ತಂಟೆಗೆ ನಾನ್ ಬರ್ಬೇಡ, ನನಗೆ ಇದೇ ಜಾಗ, ನಾನು ಇಲ್ಲೇ ಕೂತ್ಕೊಳ್ತೀನಿ, ನಾನು ಇಲ್ಲೇ ಕೂತ್ಕೊಳ್ತೀನಿ. ಸೊ ಇಬ್ರು ನಡುವೆ ಒಪ್ಪಂದಗಳಾಗುತ್ತೆ ಅಲ್ವಾ? ಅದಾದ್ಮೇಲೆ ಜನ ಜನಗಳ ನಡುವೆ ಒಪ್ಪಂದಗಳ ಜೊತೆಗೆ ಸಮಾಜದ ನಡುವೆನೂ ಕೂಡ ಒಂದು ಒಪ್ಪಂದಗಳಾಗುತ್ತೆ. ಪ್ರತಿಯೊಬ್ಬನಿಗೂ ಕೂಡ ನಾವು ಸ್ವಾತಂತ್ರ್ಯವನ್ನ ಕೊಡಬೇಕು. ಆ ಸ್ವಾತಂತ್ರ್ಯ ಹೇಗೆ? ಇನ್ನೊಬ್ಬರ ಸ್ವಾತಂತ್ರ್ಯಕ್ಕೆ ಧಕ್ಕೆಯಾಗದ ರೀತಿ. ನನಗೆ ಸ್ವಾತಂತ್ರ್ಯ ಇದೆ ಅಂತ ನಾವು ತುಂಬಾ ಜೋರಾಗಿ ಕಿರ್ಚ್ಕೊಂಡ್ರೆ ಪಕ್ಕದ ಕಿವಿಗೆ ಎಫೆಕ್ಟ್ ಆಗುತ್ತೆ. ನಮ್ಗೆ ತುಂಬಾ ಖುಷಿ ಆಯ್ತು ಅನ್ಕೊಂಡು ಕೈ ಕಾಲು ಒದ್ದು ಹಿಂಗ್ ಬಡ್ದಾಡಿದ್ರೆ ಪಕ್ಕದವ್ರಿಗೆ ಡಿಸ್ಟರ್ಬ್ ಆಗುತ್ತೆ ಅಲ್ವಾ? ಅವರಿಗೂ ಸ್ವಾತಂತ್ರ್ಯ ಇದೆ. ಆ ಸ್ವಾತಂತ್ರ್ಯವನ್ನ ಕಲ್ಪಿಸಿಕೊಟ್ಟಿರ್ತಕ್ಕಂಥದ್ದು ಈ ಸಂವಿಧಾನ, ಈ ಕಾನೂನಿನ ಮುಖಾಂತರವಾಗಿ ಅಲ್ವಾ? ಈ ಕಾನೂನುಗಳನ್ನ ಮನುಷ್ಯ ಏನ್ ಮಾಡ್ಬೇಕು, ಏನ್ ಮಾಡಬಾರ್ದು ಅನ್ನೋದನ್ನ ಈ ಪುಸ್ತಕದಲ್ಲಿ ಬರಿತಾ ಹೋಗ್ತಾರೆ ಅಲ್ವಾ? ನಾವು ಜಗತ್ತಿನಲ್ಲಿ ಎಲ್ಲ ರಾಷ್ಟ್ರಗಳಲ್ಲೂ ಕೂಡ ಸಂವಿಧಾನ ಇರೋದನ್ನು ಕೂಡ ನಾವು ನೋಡ್ತೀವಿ. ಸೊ ಅದನ್ನ ನಮ್ಮ ದೇಶದಲ್ಲಿ ಬರವಣಿಗೆ ರೂಪದಲ್ಲಿ ಬರೀತಾ ಹೋಗ್ತಾರೆ. ಸೊ ಇಂಗ್ಲೆಂಡಿನಲ್ಲಿ ಬರೆಯೋದಿಲ್ಲ, ಅವೆಲ್ಲವೂ ಕೂಡ ಸಂಪ್ರದಾಯದ ಮುಖಾಂತರವಾಗಿಯೇ, ಒಂದು ರೂಢಿಗತವಾಗಿ ಆಚಾರ ವಿಚಾರಗಳ ಮುಖಾಂತರವಾಗಿಯೇ ಸಂವಿಧಾನಗಳು ಕೂಡ ಬಂದಿರ್ತವೆ. ಅಂದ್ರೆ ಸೊ ಯಾವುದು ನ್ಯಾಯ, ಯಾವುದು ಸಾರ್ವಕಾಲಿಕವಾಗಿ ಒಪ್ಪಿಕೊಳ್ತಕ್ಕಂಥದ್ದು, ಸಮಾಜ ಯಾವುದನ್ನ ಒಪ್ಕೊಳ್ತದೆ? ಶೋಷಣೆನ ಒಪ್ಕೊಳ್ತದ ಸಮಾಜ? ಇಲ್ಲ. ಆ ಶೋಷಣೆಯನ್ನ ಒಪ್ಪಿಕೊಳ್ಳದೆ ಇರ್ತಕ್ಕಂತಹ ಕಾನೂನು. ಸೊ ಇವುಗಳೆಲ್ಲದನ್ನು ಕೂಡ ಸೇರಿಸಿ ನಾವು ಒಂದು ಪುಸ್ತಕ ರೂಪದಲ್ಲಿ ಈ ಒಂದು ಆ ಕಾನೂನುಗಳನ್ನ ಬರೀತಾ ಹೋಗ್ತೀವಿ. ಅದೇ ಈ ನಮ್ಮ ಒಂದು ಸಂವಿಧಾನ ಆಗ್ತದೆ. ಈ ಒಂದು ಕಾನೂನುಗಳನ್ನ ಬರೆಯೋದಕ್ಕೆ ತಜ್ಞರುಗಳು ಬೇಕಲ್ವಾ? ಸೊ ನಮ್ಮ ನಿಮ್ಮಂತ್ರ ನಾವು ಆಗೋದಕ್ಕೆ ಸಾಧ್ಯನಾ? ನಾವು ಆ, ಮಾತಾಡ್ಬೋದು, ನಮ್ಮ ಕಷ್ಟಗಳನ್ನ ನೋವುಗಳನ್ನ ಹೇಳ್ಕೋಬೋದು. ಅದಕ್ಕೆ ಬರೆಯೋದಕ್ಕೆ ನಮ್ಮ ಮಹಾನ್ ವ್ಯಕ್ತಿಗಳು, ಮಹಾನ್ ತತ್ವಜ್ಞಾನಿಗಳು, ಬುದ್ಧಿಜೀವಿಗಳು ಬೇಕಾಗ್ತಾರೆ. ಸೊ ಆ ನಿಟ್ಟಿನಲ್ಲಿ ಈ ನಮ್ಮ ಭಾರತದ ಸಂವಿಧಾನವನ್ನು ಕರಡು ರಚನಾ ಸಮಿತಿ ಅಧ್ಯಕ್ಷರಾಗಿದ್ದಂತಹ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವ್ರನ್ನ ನಾವು ನೆನೆಸ್ಕೋಬೇಕಾಗತ್ತೆ ಅಲ್ವಾ? ಅವ್ರನ್ನ ನಾವು ಭಾರತದ ಸಂವಿಧಾನದ ಶಿಲ್ಪಿ ಎಂಬುದಾಗಿ ಕರಿತೀವಿ ನಾವು. ಯಾಕಂದ್ರೆ ನಾವು ಒಂದು ಆರ್ಟಿಕಲ್ ಬರೀರಿ ಅಂದ್ರೆ, ಒಂದು ಪ್ರಬಂಧ ಬರೀರಿ ಅಂತ ಅಂದ್ರೆ ಬರಿತೀವಲ್ವಾ? ಎಷ್ಟೊತ್ತು ತಗೊಂಡು ಬರಿತೀವಿ? ಒನ್ ಅವರ್ ತಗೊಂಡು ಬರಿತೀವಿ. ಎಷ್ಟು ಪೇಜ್ ಬರಿತೀವಿ? ಒಂದ್ ಪೇಜ್ ಬರಿತೀವಿ. ಇನ್ನ ಒನ್ ಅವರ್ ಕೊಟ್ರೆ ಎರಡು ಪೇಜ್ ಬರಿತೀವಿ. ಇನ್ನ ಒನ್ ಅವರ್ ಕೊಟ್ರೆ ಸುತ್ತ ಪರಿಸರ ನೋಡ್ಕೊಂಡು ಅವ್ರ ಇವ್ರನ್ನ ನೋಡ್ಕೊಬಿಟ್ಟು ಎರಡು ಲೈನ್ ಬರಿತೀವಿ. ಮೂರು ಗಂಟೆ ಅಷ್ಟೇ ಕುತ್ಕೊ ಬರಿಬೋದು ನಾವು, ಅದಕ್ಕಿಂತ ನಾವು ಬರೆಯೋದಕ್ಕಾಗೋದಿಲ್ಲ. ಇಷ್ಟು ದೊಡ್ಡ ಗಾತ್ರದ ಸಂವಿಧಾನವನ್ನ ಮುನ್ನೂರು ತೊಂಬತ್ತೈದು ವಿಧಿಗಳಿಂದ ಕೂಡಿರ್ತಕ್ಕಂಥ, ಇಪ್ಪತ್ನಾಲ್ಕು ಭಾಗಗಳಿಂದ ಕೂಡಿರ್ತಕ್ಕಂತಹ ಈ ಒಂದು ಸಂವಿಧಾನವನ್ನ ಬರಿತಾ ಹೋಗ್ತಾರೆ. ಪ್ರತಿಯೊಂದು ವಿಧಿಗಳ ಮೇಲೆ ಆರ್ಟಿಕಲ್ಸ್ ಗೊತ್ತಲ್ವಾ? ಆ ಪ್ರತಿಯೊಂದು ವಿಧಿಗಳ ಮೇಲೂ ಕೂಡ ಚರ್ಚೆಗಳನ್ನ ಮಾಡ್ತಾ ಹೋಗ್ತಾರೆ. ಯಾಕಂದ್ರೆ ಸಂವಿಧಾನದ ರಚನಾ ಸಭೆ ನಿಮಗೆ ಗೊತ್ತಿದೆ. ಆ ಸಂವಿಧಾನದ ರಚನಾ ಸಭೆ ಭಾರತದ ಮೂಲೆ ಮೂಲೆಗಳಿಂದ, ಜಮ್ಮು ಕಾಶ್ಮೀರದಿಂದ ಹಿಡಿದು ಕನ್ಯಾಕುಮಾರಿ, ಕೇರಳ, ತಮಿಳುನಾಡಿನವರೆಗೂ ಕೂಡ, ಅಸ್ಸಾಂನಿಂದ ಹಿಡಿದು ಗುಜರಾತಿನವರೆಗಿನ ಪ್ರತಿ ಭಾರತದಲ್ಲಿರ್ತಕ್ಕಂಥ ಎಲ್ಲ ಪ್ರಾಂತ್ಯವಾರು ಪ್ರದೇಶಗಳಿಂದ, ಎಲ್ಲ ಧರ್ಮದವರಿಂದ, ಎಲ್ಲ ಜಾತಿಯವರಿಂದ ಕೂಡಿರ್ತಕ್ಕಂತಹ ಒಂದು ಸಂವಿಧಾನ ರಚನಾ ಸಭೆ ಇರ್ತದೆ. ಅಲ್ಲೆಲ್ಲರೂ ಕೂಡ ಬುದ್ಧಿಜೀವಿಗಳೇನೆ, ರಾಜ್ಯಗಳಿಂದ ಕೂಡಿರ್ತಕ್ಕಂತಹ, ಕಾರ್ಮಿಕರಿಂದ ಕೂಡಿರ್ತಕ್ಕಂಥ ಸಂವಿಧಾನ ರಚನಾ ಸಭೆ ಇರ್ತದೆ ನಮ್ಮ ದೇಶದಲ್ಲಿ. ಅದರಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಉತ್ತರಗಳನ್ನ ಕೊಡ್ತಾ ಹೋಗ್ತಾರೆ, ಆಯ್ತಾ? ಸೊ ಅದರಲ್ಲಿ ನಮಗೆ ವಿಶೇಷವಾಗಿರ್ತಕ್ಕಂಥದ್ದು ನಮ್ಮಲ್ಲಿ ಎರಡು ಭಾಗಗಳನ್ನ ನಾವು ನೋಡ್ತೀವಿ ನಾವು. ಅದರಲ್ಲಿ ಮೂಲಭೂತ ಹಕ್ಕುಗಳು ಮತ್ತೆ ಕರ್ತವ್ಯಗಳನ್ನು ಕೂಡ ನಾವು ನೋಡ್ತೀವಿ. ಆ ಮೂಲಭೂತ ಹಕ್ಕುಗಳು ನಮ್ಮ ಭಾರತೀಯರ ಪ್ರತಿಯೊಬ್ಬ ಪ್ರಜೆಗೂ ಕೂಡ ತನ್ನನ್ನು ತಾನು ಪ್ರಪಂಚದಲ್ಲಿ ಅವನು ಗುರುತಿಸ್ಕೊಳ್ಳೋದಕ್ಕೆ ಅವಕಾಶಗಳನ್ನ ಮಾಡಿಕೊಟ್ಟಿದೆ ಅಲ್ವಾ? ನಮ್ಮ ಆರು ಮೂಲಭೂತ ಹಕ್ಕುಗಳಿಗೆ ಗೊತ್ತಿದೆ ಅಲ್ವಾ? ಸೊ ಆ ಎಲ್ಲ ಹಕ್ಕುಗಳನ್ನು ಕೂಡ ನಾವು ಇವತ್ತು ಅನುಭವಿಸ್ತಾ ಇದ್ದೀವಿ. ಸಮಾನತೆ ಹಕ್ಕಾಗಿರ್ಬೋದು, ಸ್ವಾತಂತ್ರ್ಯದ ಹಕ್ಕಾಗಿರ್ಬೋದು, ಧಾರ್ಮಿಕ ಉಪಾಸನದ ಸ್ವಾತಂತ್ರ್ಯದ ಹಕ್ಕಾಗಿರ್ಬೋದು, ಶೋಷಣೆಯ ವಿರುದ್ಧ ನಾವು ಧ್ವನಿ ಎತ್ತತಕ್ಕಂಥ ಹಕ್ಕಾಗಿರ್ಬೋದು. ಸೊ ಎಲ್ಲ ಹಕ್ಕುಗಳನ್ನು ಕೂಡ ನಾವು ಅನುಭವಿಸ್ಕೊಂಡು ಬರ್ತಾ ಇದೀವಿ ನಾವು. ಸೊ ಇದಕ್ಕೆ ಅವಕಾಶವನ್ನ ಮಾಡಿಕೊಟ್ಟಿರ್ತಕ್ಕಂಥದ್ದು ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಂದ ವಿರಚಿತವಾಗಿರ್ತಕ್ಕಂಥ ಸಂವಿಧಾನ ನಮಗೆ ಇವೆಲ್ಲವನ್ನೂ ಕೂಡ ಅವಕಾಶಗಳನ್ನ ಮಾಡಿಕೊಟ್ಟಿದೆ ಮಕ್ಕಳೇ. ಸೊ ಹಾಗಾಗಿ.
ಸೈನ್ಸು ಇವತ್ತಿನ ವೈಜ್ಞಾನಿಕ ಯುಗಕ್ಕೆ ಬೇಕು, ನಾನು ಇಲ್ಲ ಅಂತ ಹೇಳೋದಿಲ್ಲ. ವೈಜ್ಞಾನಿಕತೆ ಪ್ರಪಂಚದಲ್ಲಿ ತುಟ್ಟ ತುದಿಯನ್ನು ಮುಟ್ತಾ ಇದೆ, ತುಟ್ಟ ತುದಿಗೆ ಹೋಗಿ ನಿಂತಿದೆ ಪ್ರಪಂಚದಲ್ಲಿ ವೈಜ್ಞಾನಿಕತೆ. ಆದರೆ ಈ ವ್ಯವಸ್ಥೆಯನ್ನ ಸರಿಪಡಿಸಿಕೊಂಡು ಹೋಗ್ತಕ್ಕಂಥ ಕೆಲವೇ ಕೆಲವು ವಿಚಾರನ ನಾನು ಈ ಸಂದರ್ಭದಲ್ಲಿ, ಇಂಥ ಶುಭ ಸಂದರ್ಭದಲ್ಲಿ ವಿಚಾರಗಳನ್ನ ಸ್ವಲ್ಪ ಗಾಂಭೀರ್ಯವಾಗಿ ಮಾತನಾಡಬೇಕು. ನನಗೆ ನಮ್ಮ ಸಂವಿಧಾನವನ್ನ ನಾವು ರಚನೆ ಮಾಡ್ಕೊಂಡೇನು ಹೋಗ್ತಾ ಇದ್ದೀವಿ, ಆ ಸಂವಿಧಾನದಲ್ಲಿ ನಮ್ಮನ್ನ ಕಾಡ್ತಾ ಇರ್ತಕ್ಕಂಥದ್ದು ಈ ಜಾತ್ಯತೀತ ವ್ಯವಸ್ಥೆ. ಇದನ್ನ ತೊಡೆದಾಕ್ಬೇಕು. ನಾವು ಪ್ರಮಾಣ ಮಾಡಿದ್ದೇವೆ. ಪ್ರಮಾಣ ಮಾಡಿ ಇವತ್ತು ನಾವು ಆ ಜಾತಿಯ ವ್ಯವಸ್ಥೆಯನ್ನು ಇಟ್ಕೊಂಡು ಈ ದೇಶವನ್ನ ಮತ್ತೊಮ್ಮೆ ಛಿದ್ರ ಮಾಡ್ತಕ್ಕಂಥ ಬಲಿಷ್ಠರ ಕೈಗೆ ಸಿಗ್ತಕ್ಕಂಥ ಕೆಲಸವನ್ನು ನಾವು ಮಾಡಬಾರ್ದು. ನಾವೆಲ್ಲ ಸಮಾನರಾಗಿ ದೇಶಭಕ್ತಿಯಿಂದ, ದೇಶಾಭಿಮಾನದಿಂದ ಈ ದೇಶವನ್ನ ಕಟ್ಟಿ ಇಡೀ ಪ್ರಪಂಚದಲ್ಲಿ ಮೊದಲನೇ ಸ್ಥಾನಕ್ಕೆ ತರ್ತಕ್ಕಂಥ ವ್ಯವಸ್ಥೆಯನ್ನ ಭಾರತ ದೇಶ ಆಗಬೇಕು ಅಂತಕ್ಕಂಥದ್ದು ನನ್ನ ಆಶಯ. ಅದಕ್ಕೆ ಎಲ್ಲ ರೀತಿಯ ಮೂಲಭೂತವಾಗಿರ್ತಕ್ಕಂಥ ವ್ಯವಸ್ಥೆಯನ್ನು ಸಂವಿಧಾನ ಕಲ್ಪಿಸಿಕೊಟ್ಟಿದೆ. ಅದನ್ನ ನಾವು ಅದನ್ನ ಆಧಾರದಲ್ಲಿ ಇಟ್ಕೊಂಡು ಹೋಗೋಣ. ನಾನು ವಿದ್ಯಾರ್ಥಿಗಳಲ್ಲಿ ಇಷ್ಟೇ ಹೇಳ್ತಕ್ಕಂಥದ್ದು, ನಾನು ಆಗ್ಲೇ ಹೇಳ್ದಂಗೆ ಮಾನವ ಸಂಪತ್ತು ಹೇರಳವಾಗಿದೆ. ಆ ಸಂಪತ್ತಿಗೆ ಅನುಗುಣವಾಗಿ ನಮಗೆ ಸವಲತ್ತುಗಳು ಸಿಗ್ತಾ ಇಲ್ಲ. ಅದರಲ್ಲೂ ಈ ನಿರುದ್ಯೋಗಿ ಸಮಸ್ಯೆಯನ್ನು ಬಗೆಹರಿಸ್ತಕ್ಕಂಥ ನಿಟ್ಟಿನಲ್ಲಿ ಪ್ರಾಮಾಣಿಕವಾದಂಥ ಪ್ರಯತ್ನ ಆಗಬೇಕಾಗಿದೆ. ನೀವೆಲ್ಲ ಯಾಕೆ ಕಷ್ಟಪಟ್ಟು ಹೋಗ್ತೀರಿ? ಓದ್ತಕ್ಕಂಥದ್ದು ಸರ್ಕಾರಿ ನೌಕರಿಯನ್ನು ಪಡಿಬೇಕು, ನಮ್ಮ ಜೀವನವನ್ನು ಸುಗಮಗೊಳಿಸ್ಕೋಬೇಕು ಅಂತಕ್ಕಂಥ ಒಂದು ರೈಟ್ ಕಾನೂನನ್ನು ನೀವೇನು ಹೊಂದಿದ್ದೀರಿ, ಅದರ ಹಿನ್ನೆಲೆಯಲ್ಲಿ ಸ್ವಲ್ಪ ನಮಗೆ ಹಿನ್ನಡೆ ಆಗಿದೆ. ಆದರೂ ಕೂಡ ಈ ಭವ್ಯ ಭಾರತದಲ್ಲಿ, ಈ ವೈಜ್ಞಾನಿಕವಾದಂತಹ ಯುಗದಲ್ಲಿ, ಪ್ರಪಂಚದಲ್ಲಿ ನೀವು ಬುದ್ಧಿವಂತರಾದ್ರೆ ಎಲ್ಲಿ ಬೇಕಾದ್ರೂ ತಮ್ಮ ಜೀವನವನ್ನು ಸಾಗಿಸ್ತಕ್ಕಂಥದ್ದು ಸಾಧ್ಯತೆ ಇರುತ್ತೆ. ಅದನ್ನ ಹೆಚ್ಚಿನ ರೀತಿಯಲ್ಲಿ ನೀವು ಓದನ್ನ ಓದಿನ ಕಡೆ ಹೆಚ್ಚಿನ ಗಮನವನ್ನು ಹರಿಸಿ ಅರಸೀಕೆರೆ ತಾಲೂಕಿಗೆ ವಿದ್ಯಾಕ್ಷೇತ್ರದಲ್ಲಿ, ಇವತ್ತು ವಿದ್ಯಾಕ್ಷೇತ್ರದಲ್ಲಿ ನಮ್ಮದು ಅರಸೀಕೆರೆ ತಾಲೂಕು ಬಹಳ ಚೆನ್ನಾಗಿದೆ, ಬಹಳ ಉತ್ತಮವಾಗಿದೆ. ಉತ್ತಮವಾಗಿರ್ತಕ್ಕಂಥ ನಿಟ್ಟಿನಲ್ಲಿ ನೀವೆಲ್ಲ ಖಾಸಗಿ ವಿದ್ಯಾಸಂಸ್ಥೆಯವರು ಚೆನ್ನಾಗಿ ಕೆಲಸ ಮಾಡಿದ್ದಾರೆ, ಸರ್ಕಾರಿ ವಿದ್ಯಾಸಂಸ್ಥೆಯವರು ಕೆಲಸ ಮಾಡ್ತಾ ಇದ್ದಾರೆ. ಎಲ್ಲರೂ ಈ ಅರಸೀಕೆರೆ ಕ್ಷೇತ್ರವನ್ನ ಇಡೀ ಕರ್ನಾಟಕ ರಾಜ್ಯದಲ್ಲಿ ಮೊದಲನೇ ಸ್ಥಾನಕ್ಕೆ ತರ್ತಕ್ಕಂಥ ನಿಟ್ಟಿನಲ್ಲಿ ಪ್ರಾಮಾಣಿಕವಾಗಿರ್ತಕ್ಕಂಥ ಪ್ರಯತ್ನ ಆಗಬೇಕಾಗಿದೆ. ಆ ನಿಟ್ಟಿನಲ್ಲಿ ಎಲ್ಲ ಕ್ಷೇತ್ರದಲ್ಲಿ ಈ ಈ ಒಂದು ಅರಸೀಕೆರೆ ತಾಲೂಕನ್ನ ಸಮೃದ್ಧಿಯ ಪಥದಲ್ಲಿ ತೆಗೆದುಕೊಂಡು ಹೋಗೋಣ.
ನಮಗೆ ಯಾವುದೇ ರೀತಿಯ ಘರ್ಷಣೆ ಬೇಡ. ನಾವೆಲ್ಲ ಸೋದರರಾಗಿ, ನಾವೆಲ್ಲ ಒಂದು ಭಾರತ ದೇಶದ ಭಾರತಾಂಬೆಯ ಮಕ್ಕಳು, ಕನ್ನಡ ನಾಡಿನಲ್ಲಿ ಹುಟ್ಟಿದ್ದೇವೆ, ನಾವೆಲ್ಲ ಕನ್ನಡ ನಾಡಿನ ಮಕ್ಕಳು, ಭಾರತಾಂಬೆಯ ಮಕ್ಕಳು ಅಂತಕ್ಕಂಥ ಒಂದು ದೇಶಾಭಿಮಾನವನ್ನು ಇಟ್ಕೊಂಡು ದೇಶದ ಒಳಿತಿಗೋಸ್ಕರ, ದೇಶದ ಅಭಿವೃದ್ಧಿಗೋಸ್ಕರ ದೇಶಾಭಿಮಾನವನ್ನ ತನ್ನ ಎದೆಯಲ್ಲಿ ತುಂಬಿಕೊಂಡು ನಾನು ಭಾರತ ದೇಶದ ಪ್ರಜೆ, ಕನ್ನಡ ನಾಡಿನ ಕೀರ್ತಿ, ಕನ್ನಡ ನಾಡಿನಲ್ಲಿ ಹುಟ್ಟಿ ಭಾರತ ದೇಶದ ಉತ್ಕೃಷ್ಟವಾಗಿರ್ತಕ್ಕಂಥ ದೇಶದಲ್ಲಿ ಹುಟ್ಟಿರ್ತಕ್ಕಂಥ ನಾವು ಧನ್ಯರು ಅಂತಕ್ಕಂಥ ಭಾವನೆಯನ್ನ ನೀವು ಹಾಕೋಬೇಕು. ಇದಾವೆ ಕೆಲವು ಕೆಲವು ಕಾನೂನಿನ ತೊಡಕುಗಳಿದಾವೆ. ಅವನ್ನಾಗಿಂದಾಗೆ ಸಂವಿಧಾನವನ್ನ ಇದು ಇದೇನು ಹಂಗೆ ಇಲ್ಲ, ಪೀಠಿಗೆ ಮುನ್ನೂರ ಐವತ್ತು ಸಾವಿರ ಕಣ ನಾನೂರ ಐವತ್ತು ಸಾವಿರ ಬದಲಾವಣೆ ಆಗಿದ್ದು ಗೊತ್ತಲೇ ಇರ್ತಾರೆ ಬದಲಾವಣೆನ. ಈ ಹೆಚ್ಚಿಗೆ ಸಂವಿಧಾನನ ನಾನು ಬಹಳ ಸಾರಿ ಅಸೆಂಬ್ಲಿನಲ್ಲಿ ಹೇಳಿದ್ದೆ, ಸಂವಿಧಾನಕ್ಕೆ ಹೆಚ್ಚು ಬದಲಾವಣೆಗಳನ್ನು ತರ್ತಕ್ಕಂಥದ್ದು ಬಹಳ ಕಷ್ಟ ಆಗುತ್ತೆ, ಇದನ್ನ ತರಬಾರ್ದು. ನಮ್ಮ ಮೂಲಭೂತವಾಗಿರ್ತಕ್ಕಂಥ ವ್ಯವಸ್ಥೆ ಏನಿದೆ ಆ ವ್ಯವಸ್ಥೆಯ ಅಡಿನಲ್ಲಿ ನಾವು ನಡೀಬೇಕು ಅಂತಕ್ಕಂಥದ್ದು. ಆದರೆ ಕೆಲವೊಮ್ಮೆ ಈ ಸಂವಿಧಾನದ ಬದಲಾವಣೆಯನ್ನು ಆಗಿಂದಾಗ್ಗೆ ಮಾಡ್ತಾ ಇದ್ದಾರೆ. ಆ ಮಾಡಿದ್ರು ಸತ್ಯ ಅದು ದೇಶದ ಒಳಿತಿಗೆ, ದೇಶದ ಅಭಿವೃದ್ಧಿಗೆ ಪೂರಕವಾಗಿರ್ತಕ್ಕಂಥದ್ದಾಗಿರ್ಲಿ. ನಮ್ಮ ದೇಶವನ್ನು ಆಳ್ತಕ್ಕಂಥ ಪ್ರಬುದ್ಧರು ಅದು ಯಾರೇ ಆಗಿರ್ಲಿ, ಈ ಭವ್ಯ ಭಾರತವನ್ನ, ಈ ಸಂವಿಧಾನವನ್ನ ಏನು ನಾವು ರಚನೆ ಮಾಡ್ಕೊಂಡಿದ್ದೀವಿ, ಡಾಕ್ಟರ್ ಅಂಬೇಡ್ಕರ್ ಅವರು ಅಷ್ಟು ಕಷ್ಟಪಟ್ಟು ಏನು ಒಂದು ಸಂವಿಧಾನವನ್ನು ಬರೆದಿದ್ದಾರೆ, ಎಲ್ಲರನ್ನ ಸಮಾನತೆಯನ್ನ ಮಾಡಿದ್ದಾರೆ, ಸಮಾನ ಪಾಲನ್ನು ಹಂಚಿದ್ದಾರೆ, ಸಮಾನವಾಗಿರ್ಬೇಕು ಅಂತಕ್ಕಂಥ ಒಂದು ನುಡಿಯನ್ನ ಏನ್ ನುಡಿದಿದ್ದಾರೆ, ಆ ನುಡಿಯ ಇದರಲ್ಲಿ ಹೋಗೋಣ.